ಬೆಲೆ, ಸ್ಥಾನ ಬೆಲೆಯಲ್ಲಿ ಬರುವಂತ ಸಂಖ್ಯೆಗಳ ರಚನೆ. ಈ ಸಂಖ್ಯೆಗಳ ರಚನೆ ಕಲಿಕೋಪಕರಣಗಳ ಮೂಲಕ ಈ ದಿನ ನಾವು ತಿಳ್ಕೊಳ್ಳೋಣ. ಮಕ್ಕಳಲ್ಲಿ ಇದು 1000, 100, 10, ಬಿಡಿ ಬಿಡಿ, 10, 100, 1000. ಈ ನಾಲ್ಕರಲ್ಲೂ ಈಗ ನೋಡ್ರಿ, ಇದು ಎಷ್ಟಿದು? ಎಷ್ಟು?
5.
ವೆರಿ ಗುಡ್, 5. ಇದು ಎಷ್ಟನೇ ಸ್ಥಾನದಾಗೈತೆ? ಸಾವಿರ ಸ್ಥಾನದಾಗ. ಇದು ನೋಡಿ, ಎಷ್ಟಿದು? Very good. ಇದು ಎಷ್ಟನೇ ಸ್ಥಾನದಾಗ ಐತಿ? 100ರ ಸ್ಥಾನದಾಗ ಐತಿ. ವೆರಿ ಗುಡ್. ನೋಡು, ಇದು ಎಷ್ಟು? ಇದು ಎಷ್ಟರ ಸ್ಥಾನದಲ್ಲಿ ಐತಿ? 10ರ ಸ್ಥಾನದಲ್ಲಿ ಐತಿ. ಇದು ಎಷ್ಟು?
9.
ಎಷ್ಟು?
9.
ಇದು 9. ಈಗ ನೋಡಿ ಮಕ್ಕಳೇ, 5379, 5379, 379, 5379, 5379. ಆಯ್ತಾ? ಇಲ್ಲಿ ಬಿಡಿ 10, 100. ಇಲ್ಲಿ ಒಂದು ಬಿಂದು, ಸಣ್ಣ ಚುಕ್ಕಿ ಇಡಬೇಕು. ಯಾಕಂದ್ರೆ ಈ ಕಡೆ ಇರುವಂತ ಸಂಖ್ಯೆ 1000 ಆಗಿರುತ್ತೆ, ಹೌದಲ್ರಿ? ಈಗ ನೋಡ್ರಿ, ಬಿಡಿ 10, 100. ಈ ಕಡೆ ಇದ್ದಿದ್ದು ವೆರಿ ಗುಡ್. ಇದು ಬಿಡಿ 10, 100, ಈ ಕಡೆ ಇದ್ದಿದ್ದು 1000. 5379. ಬಿಡಿ 10, 100 ಆದ್ಮೇಲೆ ಒಂದು ಸಣ್ಣದಾದ ಚುಕ್ಕಿ ಅಥವಾ ಬಿಂದು ಇಟ್ರೆ ಇದ ಹಿಂದಿನ ಸಂಖ್ಯೆ ಏನಂತ ಹೇಳ್ತಂದ್ರೆ ಸಾವಿರವನ್ನು ಸೂಚಿಸುತ್ತದೆ.
ಸ್ಟಾರ್ಟ್.
ನೋಡ್ರಿ, 5379, ಹೌದಲ್ರಿ? ಬಿಡಿ 10, 100, 1000. ಬಿಡಿ 10, 100 ಆದ್ಮೇಲೆ ಒಂದು ಏನಂತ ಹೇಳಿ ಒಂದು ಚುಕ್ಕಿ ಅಥವಾ ಬಿಂದು ಅನ್ನು ಇಡ್ಬೇಕು. ಯಾಕಂದ್ರೆ ಅದರ ನಂತರ ಬರುವಂತದ್ದು ಸಾವಿರ ಸ್ಥಾನದಲ್ಲಿ ಇರುತ್ತೆ. ಈ 5 ಎಷ್ಟನೇ ಸ್ಥಾನದಲ್ಲಿ ಐತೆ? ಎಷ್ಟು?
1000.
ನೋಡಿ ಮಕ್ಕಳೇ, ಇನ್ನೊಂದು ಸಂಖ್ಯೆಯ ರಚನೆ ನಾನು ಈ PLM ಮೂಲಕ ಹೇಳ್ತೀನಿ. ನೀವು ಆ ಸಂಖ್ಯೆಯನ್ನು ಬಿಡಿ 10, 100, 1000 ಸ್ಥಾನದಲ್ಲಿ ಹೋಗಿ ಬರೀಬೇಕು. ಇದು ನೋಡ್ರಿ, ನೋಡ್ರಿ, ಇದೆಷ್ಟು?
6.
ವೆರಿ ಗುಡ್. ಇದು ಎಷ್ಟನೇ ಸ್ಥಾನದಲ್ಲಿ ಐತೆ?
1000.
ಇದು ಎಷ್ಟು?
5.
ಎಷ್ಟನೇ ಸ್ಥಾನದಲ್ಲಿದೆ?
100.
Very good. ಇದು ಎಷ್ಟು?
4.
ಇದು ಎಷ್ಟರ ಸ್ಥಾನದಲ್ಲಿದೆ?
10.
ಇದು ಎಷ್ಟು?
7.
ಇದು ಎಷ್ಟರ ಸ್ಥಾನದಲ್ಲಿದೆ?
ಬಿಡಿ.
ಹಾಗಾದ್ರೆ ಈ ಬಿಡಿ 10, 100, 1000 ಈ ಸಂಖ್ಯೆಯನ್ನು ಆ ಕೋಷ್ಟಕದೊಳಗೆ ನೀವು ಬರಿಬೇಕು. ಕಟ್ ಮಾಡು. ಇಲ್ಲಿ ಈ ಕಡೆ ನೋಡು, ಸರ್ ಕಡೆ ನೋಡು.
ಸರ್, ಬರಿ ಬರಿ.
ಬರೆಯಕ್ಕಾಗಲ್ಲ. ಹಾಂ, ಓಕೆ. 4, 7.
ಸ್ಟಾಪ್ ಮಾಡಿ.
ಹಾಂ, ಸ್ಟಾಪ್ ಮಾಡಿ. ನೋಡಿ, ಇಲ್ಲಿ ನೋಡ್ರಿ, ಬಿಡಿ 10 100 ಸ್ಥಾನದಲ್ಲಿ ಭಾರತಿ ಬರೆದಾಳ. ಈಗ ಓದ್ತಾಳ, ಅದು ಎಷ್ಟು ಅಂತ ಹೇಳ್ತಾಳ. ಹಾಗೆ ಹೇಳು.
6547.
ಎಷ್ಟಿದು?
6547.
6547 ಅಂತ ಹೇಳಿದ್ಲು. ಇದು ಸರಿ ಇದೆಯಾ?
ಹ್ಞೂ ಸರ್.
ಸರಿ ಇದೆಯಾ?
ಹ್ಞೂ ಸರ್.
ತಪ್ಪಿದೆ?
ಇಲ್ಲ ಸರ್.
ಸರಿಯಾಗಿದೆಯಾ?
ಹ್ಞೂ ಸರ್.
ಮಕ್ಕಳೇ, ಸಂಖ್ಯೆಯ ರಚನೆ ನಾಲ್ಕು ಅಂಕಿಯ ಅತಿ ದೊಡ್ಡ ಅಂಕೆ ಸಂಖ್ಯಾ ರಚನೆಯಲ್ಲಿ ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ 9999. ಇದರಲ್ಲಿ ಯಾವಾದ್ರೂ ಬೇಕಾದ್ರೂ ನಾವು ಸಂಖ್ಯೆಯನ್ನ ರಚನೆ ಮಾಡಬಹುದು.